ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ಇವತ್ತು ದೆಹಲಿ ಪ್ರವಾಸ ಕೈಗೊಂಡಿದ್ದಾರೆ. 3 ದಿನ ದೆಹಲಿಯಲ್ಲೇ ಇರೋರಿದ್ದಾರೆ. ಇವತ್ತು ಸಂಜೆ ರಾಜ್ಯದ ನೂತನ ಸಂಸದರ ಜೊತೆಗೆ ಸಿಎಂ ಸಭೆ ಇರುತ್ತೆ. ಕೇಂದ್ರದಿಂದ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದೆ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರದ 21 ಇಲಾಖೆಗಳಲ್ಲಿ ವಿವಿಧ ಪ್ರಸ್ತಾವನೆ ಇದೆ. 80ಕ್ಕೂ ಹೆಚ್ಚು ಪ್ರಸ್ತಾವನೆಗಳು ಇನ್ನೂ ಬಾಕಿ ಉಳ್ಕೊಂಡಿವೆ. ಅದರ ಬಗ್ಗೆ ಗಮನ ಸೆಳೆಯೋ ಪ್ರಯತ್ನ ಮಾಡಿ ಅಂತ ಸಂಸದರಿಗೆ ಕಿವಿ ಮಾತು ಹೇಳೋರಿದ್ದಾರೆ. ಕೇಂದ್ರದ ಮೇಲೆ ಒತ್ತಡ ಹೇರಿ ಅಂತ ಸಿಎಂ ಡಿಸಿಎಂ ಸಂಸದರಿಗೆ ಕಿವಿ ಮಾತು ಹೇಳೋರಿದ್ದಾರೆ. ಸಂಸದರ ಜೊತೆ ಇವತ್ತೊಂದು ಮೀಟಿಂಗ್ ಪ್ರಶಾಂತ್.
ಭವನ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಹೊಸ ಸಂಸದರ ಜೊತೆ ಮೊದಲ ಭೇಟಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರದಿಂದ ಈ ಒಂದು ಸಭೆಯನ್ನು ದಿಲ್ಲಿಯಲ್ಲಿ ಕರೆಯಲಾಗಿದೆ. ಕೇಂದ್ರದ ಜೊತೆ ಯಾವಾಗಲೂ ಕನ್ಫ್ರಂಟೇಷನ್ನಿಂದ ನಿಮ್ಮ ಕೆಲಸಗಳಾಗಲ್ಲ. ನಾನು ನೋಡಿ, ಪಾಲಿಟಿಕಲಿ ನೀವು ಕನ್ಫ್ರಂಟ್ ಮಾಡಬೇಡಿ ಅಂತಕ್ಕಂಥದ್ದನ್ನು ಯಾರೂ ಹೇಳಲ್ಲ. ಪಾಲಿಟಿಕಲಿ ಅದು ನಡೀತಾ ಇರುತ್ತೆ, ಆರೋಪ ಪ್ರತ್ಯಾರೋಪಗಳು. ಆದರೆ ಜಾಣತನ ಇರ್ತಕ್ಕಂಥದ್ದು how best you utilise the services of MPs. ಆಮೇಲೆ ಅಲ್ಲಿ ಯಾರು ದಿಲ್ಲಿ ಪ್ರತಿನಿಧಿ, ಈಗ TB Jayachandra ಇದ್ದರು, ಹಿಂದೆ ಬಸವರಾಜ ರಾಯರೆಡ್ಡಿ ಭಾಳ ಒಳ್ಳೆ ಕೆಲಸ ಮಾಡಿದರು, ಜಯಚಂದ್ರನೂ ತುಂಬ ಒಳ್ಳೆ ಕೆಲಸ ಮಾಡಿದರು ಒಂದು ಕಾಲಕ್ಕೆ. ಆದರೆ ಇವತ್ತು ಜಯಚಂದ್ರ ಅವ್ರಿಗೆ ಆ ಪೊಲಿಟಿಕಲ್ ಅಥಾರಿಟಿ ಇಲ್ವೋ, ಒಂದು ರೀತಿ ರಾಜಕಾರಣ ಅಂದರೆ ಮಂತ್ರಿ ಮಾಡಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಅವರನ್ನು ಸೀನಿಯಾರಿಟಿ ಇದ್ದರು, 72ರಿಂದ ಆರಿಸ್ಬರ್ತಿದ್ದಾರೆ, ಒಂದು ದಿಲ್ಲಿ ಪ್ರತಿನಿಧಿ ಮಾಡಿದರು. ಬಟ್ ಕನ್ಫ್ರಂಟೇಷನ್ ಅಟಿಟ್ಯೂಡ್ ಇಟ್ಕೊಂಡೇ ನೀವು ಕೆಲಸ ಮಾಡಿದ್ರಿ. ಇಲ್ಲಿ BJP ಇದ್ದಲ್ಲಿ ಕಾಂಗ್ರೆಸ್ ಇದ್ದಾಗಲೂ ಹೇಳ್ತಾ ಇದ್ದೀನಿ ನಾನು, ಅಲ್ಲಿ BJP ಇದ್ದಾಗ ಅದು ಅಲ್ಲ, ಅಲ್ಲಿ ಯಾವುದೇ ಸರ್ಕಾರ ಇದ್ದಾಗಲೂ ನೀವು ಬರೀ ಕನ್ಫ್ರಂಟ್ ಮಾಡೋದ್ರಿಂದ ಆಗಲ್ಲ. ಟೇಬಲ್ ಟು ಟೇಬಲ್ ಓಡಾಡಬೇಕಾಗತ್ತೆ, MPಗಳನ್ನು ಕೆಲಸಕ್ಕೆ ಹಚ್ಚಬೇಕಾಗತ್ತೆ. ಮತ್ತು BJPಯ MPಗಳು ಕೂಡ ಕರ್ನಾಟಕದ ವಿಷಯ ಬಂದಾಗ ನನಗೆ ಅನಂತಕುಮಾರ್ ನೆನಪಾಗ್ತಾರೆ ಕೆಲವೊಂದು ಸಲ. ಯಾಕಂದರೆ ನನಗಿನ್ನೂ ಭಾಳ ಚೆನ್ನಾಗಿ ನೆನಪಿದೆ, ಜಸ್ಟಿಸ್ ದೀಪಕ್ ಮಿಶ್ರಾ ಪೀಠ ಒಂದು ತೀರ್ಪನ್ನು ಕೊಟ್ಟಿತ್ತು ಕಾವೇರಿಗೆ ಸಂಬಂಧಪಟ್ಟಂತೆ. ಕಾವೇರಿ ರಿವರ್ ಮ್ಯಾನೇಜ್ಮೆಂಟ್ ಬೋರ್ಡ್ ಮಾಡತಕ್ಕಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟೇ ಮಾಡ್ಬೋದು ಅಂತ Pinky Anand additional solicitor general ಪೀಠದ ಎದುರುಗಡೆ ಹೇಳಿದರು. ನಾವು ಪತ್ರಕರ್ತರು ತಕ್ಷಣಕ್ಕೆ ಇದನ್ನು ಅನಂತಕುಮಾರ್ ಗಮನಕ್ಕೆ ತಂದ್ವಿ. ಭಾಳ ಸೀನಿಯರ್ ಪತ್ರಕರ್ತರಿದ್ರು ಆವಾಗ, ಉಮಾಪತಿ ಅವರೆಲ್ಲ ಇದ್ರಲ್ಲ. ತಕ್ಷಣ ಇದನ್ನು ಗಮನಕ್ಕೆ ತಂದ್ವಿ. ತಂದಾಕ್ಷಣ ಅನಂತಕುಮಾರ್ ವೆಂಕಯ್ಯ ನಾಯ್ಡು, ಅರುಣ್ ಜೇಟ್ಲಿ ಅವರನ್ನು ಭೇಟಿಯಾಗಿ, ಇಬ್ಬರನ್ನೂ ಕರ್ಕೊಂಡು ಅಮಿತ್ ಶಾ ಅವರನ್ನು ಭೇಟಿಯಾಗಿ, ಎಲ್ಲರೂ ಸೇರಿ ಪ್ರೈಮ್ ಮಿನಿಸ್ಟರ್ ಮನೆಯಲ್ಲಿ ಒಂದು ಸಭೆಯನ್ನು, ಮುಕುಲ್ ರೋಹಟ್ಗಿ ಆವಾಗ ಅಟಾರ್ನಿ ಜನರಲ್ ಇದ್ದರು, ಸಭೆಯನ್ನು ಕರೆದು ನೆಕ್ಸ್ಟ್ 24 ಡೇಸ್ನಲ್ಲಿ ಒಂದು ಅಡಿಷ್ನಲ್ ಅಫಿಡವಿಟನ್ನು ಕೇಂದ್ರ ಸರ್ಕಾರ ಸಲ್ಲಿಸ್ತು. ರಿವರ್ ಮ್ಯಾನೇಜ್ಮೆಂಟ್ ಬೋರ್ಡ್ ಮಾಡುವ ಅಥಾರಿಟಿ ಅಥವಾ ಅದರ ಅಧಿಕಾರ ಏನಿದೆ ಅದು ಪಾರ್ಲಿಮೆಂಟ್ಗಿದೆ ಹೊರತು ಸುಪ್ರೀಂ ಕೋರ್ಟ್ಗಿಲ್ಲ ಅಂತ.
That was very important step as far as Karnataka is concerned.
Correct.
ಆ ರೀತಿಯ ಒಂದು ಇಚ್ಛಾಶಕ್ತಿ ಇರುವ ಪರ್ಸುಯೇಷನ್ ಸ್ಕಿಲ್ಸ್ ಇರ್ತಕ್ಕಂಥ ಕೇಂದ್ರ ಸಚಿವರು ಮತ್ತು ಸಂಸದರು ಈಗಲೂ ಕೂಡ ಇದ್ದಾರೆ.
ಹ್ಮ್ ಹ್ಮ್
ಬಟ್ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸವನ್ನು ಮಾಡು. ನನಗನ್ಸುತ್ತೆ this is high time.
ಹ್ಮ್
ಬರೀ ಕನ್ಫ್ರಂಟೇಷನ್ ಇಟ್ಕೊಂಡು ಹೋದರೆ ನಿಮ್ಮ ಪ್ರಾಜೆಕ್ಟ್ಸ್ಗಳಿಗೆ ಕ್ಲಿಯರೆನ್ಸ್ ಸಿಗಲ್ಲ. ಅದು ಬರೀ ಮಾಧ್ಯಮದಲ್ಲಿ ಸುದ್ದಿ ಆಗುತ್ತೆ, ಚರ್ಚೆ ಆಗುತ್ತೆ, ಬಿಟ್ಟರೆ ಕನ್ಫ್ರಂಟೇಷನಿಂದ ಏನಾಗಲ್ಲ.
ಹ್ಮ್ ಹ್ಮ್
ನಿಮಗಿರ್ತಕ್ಕಂಥ ಸಾಫ್ಟ್ ಪವರನ್ನು ಉಪಯೋಗಿಸಿ ಎಷ್ಟು ಹೆಚ್ಚು ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯನೋ. ಅನೇಕ ಈಗ ನಮಗೇನೆಂದರೆ ಹೆಡ್ಲೈನ್ ಮ್ಯಾನೇಜ್ಮೆಂಟ್ಗೆ ಮೇಕೆದಾಟು ಪ್ರಾಜೆಕ್ಟ್ ಇದೆ, ಈಗ ನಾವು IIT ಹಾಕ್ತಾಯಿದ್ದೀವಿ.
ಹ್ಮ್
ಅದು ಬಿಟ್ಟು ನೂರಾರು ಕೆಲಸಗಳು ಕೇಂದ್ರದ ಬಳಿ ಇವೆ. ನೀವು ಅವುಗಳಿಗೆ ಓಡಾಡ್ತಕ್ಕಂಥ ಅಧಿಕಾರಿಗಳು ಕೂಡ ಬೇಕು.
ಹ್ಮ್ ಹ್ಮ್ ಹ್ಮ್
ಹಿಂದೆ ಬೈಕೆರೆ ನಾಗೇಶ್ ಎಲ್ಲ ಇದ್ದರು.
ಹ್ಮ್
ಅವ್ರಿಗೆ ಅಂದರೆ ಅವ್ರಿಗೆ ಹೇಳಿದರೆ ಕೆಲಸ ಹಚ್ಚಿದರೆ ಟೇಬಲ್ ಟು ಟೇಬಲ್ ಓಡಾಡಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ರು. ಈ ಕರ್ನಾಟಕ ಭವನದಲ್ಲೂ ಕೂಡ ನಾನು ನೋಡ್ತೀನಿ ಅವನ ಇಲ್ಲ, IAS ಅಧಿಕಾರಿಗಳಿಗೆ ಮಕ್ಕಳು ದೊಡ್ಡವರಾಗಿರ್ತಾರೆ, ದಿಲ್ಲಿಯಲ್ಲಿ ಅವ್ರಿಗೆ ಎಜುಕೇಷನ್ ಬೇಕಾಗಿರುತ್ತೆ, ಅಲ್ಲಿ ಹೋಗಿ ಅವರು ನಿವಾಸಿ ಆಯುಕ್ತರಾಗ್ತಾರೆ. ಬಿಟ್ಟರೆ ಕರ್ನಾಟಕ ಸರ್ಕಾರದ ಕೆಲಸವನ್ನು ದಿಲ್ಲಿಯಲ್ಲಿ ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಇಲ್ಲಿನ ಸರ್ಕಾರಗಳು ಪ್ರದರ್ಶಿಸಲ್ಲ, ಅಲ್ಲಿನ ಅಧಿಕಾರಿಗಳು ಪ್ರದರ್ಶಿಸಲ್ಲ.
ಹ್ಮ್ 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 ಹ್ಮ್
ಅದಾಗಬೇಕಾದ್ರೆ ನನಗನ್ಸುತ್ತೆ ಈ MP meeting ಪ್ರತಿ ಬಾರಿ ಆಗುತ್ತೆ.
ಹೌದು,
ಇದು ಫ್ರೂಟ್ಫುಲ್ ಆಗಬೇಕಾದ್ರೆ ಅಲ್ಲೊಂದು ಕೊಂಡಿ ಬೇಕು. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ದಿನವೂ ಕುಳಿತುಕೊಂಡು MPಗಳ ಜೊತೆ ಮಾತಾಡಿ ಹೋಗೋಕ್ಕಾಗಲ್ಲ.
ಮಾತಾಡಕ್ಕೆ ಕರೆಕ್ಟ್.
ಅವರು ಡೈರೆಕ್ಷನ್ಸ್ಗಳನ್ನು ಕೊಡಬಹುದು, ಅಲ್ಲಿ ಕುಳಿತುಕೊಂಡು ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಬೇಕು, ಒಬ್ಬ ರಾಜಕಾರಣಿ ಅದರ ಮೇಲೂ ಕೂಡ ಬೇಕು.
ಯಾವ ರಾಜ್ಯದ ರಾಜಕಾರಣಿಗಳು ಪ್ರೋ ಇರ್ತಾರೆ ಪ್ರಶಾಂತ್, ನೀವು ಇಲ್ಲಿವರೆಗೂ ನೋಡಿರೋದು? ತಮಿಳ್ನಾಡು, ಕೇರಳ.
ಕೇರಳದ ಅದು ಒಂದು ಅವ್ರದ್ದೊಂದು ಪ್ಲಸ್ ಪಾಯಿಂಟ್ ಅಂದರೆ, ನೀವು ಯಾವುದೇ ಇಲಾಖೆಗೆ ಹೋಗಿ, ಯಾವುದೇ ಇವತ್ತಿನ BJP, ಅಂದರೆ BJP ಕೇರಳದಲ್ಲಿಲ್ಲ, ಆದರೆ ಬಹುತೇಕ ಕೇಂದ್ರದ ಮಂತ್ರಿಗಳ ಪ್ರೈವೇಟ್ ಸೆಕ್ರೆಟರಿಯೇಟ್ ಏನಿರುತ್ತೆ
ಹ್ಮ್ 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 ಹ್ಮ್
ಅದರಲ್ಲಿ ಒಬ್ಬ ಮಲಯಾಳಿ ಆಫೀಸರ್ ಇರ್ತಾರೆ.
ಹ್ಮ್ ಓಕೆ.
ಆತದನ್ನು ಅವರು ಕನೆಕ್ಟ್ ಮಾಡ್ತಾರೆ. Tamil Nadu,
Tamil Nadu.
they do excellent work. ಕರ್ನಾಟಕವು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಇದು ಇತ್ತೀಚಿನ ದಿನಗಳಲ್ಲಿ ಈ ಬೇರೆ ಬೇರೆ ಸರ್ಕಾರಗಳಿರ್ತವೆ, ಅದಕ್ಕೆ ಕನ್ಫ್ರಂಟೇಷನ್ ಮಾಡ್ಬೇಕು.
ಹ್ಮ್ ಹ್ಮ್
Every time confrontation is not an good idea. ಸರಿ, ಈಗ ನೋಡಿ, ನೀವು ತೆರಿಗೆಯಲ್ಲಿ ನಮ್ಗೆ ಕಡಿಮೆ ಹಣ ಬರ್ತಾ ಇದೆ, ಅದನ್ನು ಕನ್ಫ್ರಂಟ್ ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. That's good idea.
Hmm very good idea.
ಯಾಕೆ ನಮಗೆ ಕಡಿಮೆ ಬರುತ್ತೆ ಅಂತಕ್ಕಂಥದ್ದನ್ನು ಕೇಳೋದ್ರಲ್ಲಿ ತಪ್ಪಿಲ್ಲ. ಬಟ್ ಬರೀ ಹೆಡ್ಲೈನ್ ಮ್ಯಾನೇಜ್ಮೆಂಟು, ಬರೀ ನಾವು ಪತ್ರಿಕೆಗಳಲ್ಲಿ ಸುದ್ದಿ ಮಾಡ್ತೀವಿ ಅಂದರೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಬೇರೆ ಬೇರೆ ಇಲಾಖೆಗಳು, ಈಗ ಪ್ರಹ್ಲಾದ್ ಜೋಶಿ ಇದ್ದಾರೆ, HD Kumaraswamy ಇದ್ದಾರೆ. ಸರಿಯಪ್ಪ, ರಾಜಕೀಯ ಫೈಟ್ ಏನೇ ಇರಲಿ, ರಾಜ್ಯಕ್ಕೇನು ಬೇಕು ಅನ್ನೋದರಲ್ಲಿ ಮೂರೂ ಪಕ್ಷಗಳು ಜೊತೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ.
ರಾಜ್ಯಕ್ಕೇನು ಬೇಕು?
ಹಿಂದೆ ಮಾಡಿದಂಥ ಉದಾಹರಣೆಗಳು ಕೂಡ ಬೇಕಾದಷ್ಟಿವೆ.
ಹ್ಮ್ ಹ್ಮ್ ಹ್ಮ್
SM Krishna, Ananth Kumar 99 to 2004 ಇಬ್ಬರೂ ಸೇರಿ ಭಾಳ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದರು. ಒಳ್ಳೊಳ್ಳೆ ಈಗ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಇದು ಶುರುವಾಗಿದ್ದಲ್ಲಿಂದ ಮೆಟ್ರೋದ ಪ್ರಾಜೆಕ್ಟ್ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗನ್ಸುತ್ತೆ, ಕೇಂದ್ರದಿಂದ ಬರಬೇಕಾಗಿರ್ತಕ್ಕಂಥ ಹಣ, ಕೇಂದ್ರದಿಂದ ಬರಬೇಕಾಗಿರ್ತಕ್ಕಂಥ ಮಂಜೂರಾತಿಗಳಿಗಾಗಿ ಸಂಸದರನ್ನು ಇಫೆಕ್ಟಿವ್ಲಿ ಉಪಯೋಗಿಸ್ಕೊಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಮತ್ತು ಅದು ವೈಸ್ ವರ್ಸ, ಸಂಸದರು ಕೂಡ ಇಲ್ಲ ನಮ್ಮ ಪಾರ್ಟಿ ಇದೆ, ನಾವು ವಾಯ್ಸೇ ಮಾಡಲ್ಲ. ನೀವೊಂದು ಪ್ರಶ್ನೆ ಏನಾದರೂ ಕೇಳ್ಬೋದಲ್ವಾ?
ಹೌದು.
ಪಾರ್ಲಿಮೆಂಟ್ನಲ್ಲಿ ಒಂದು ಪ್ರಶ್ನೆ ಕೇಳೋ ಅಧಿಕಾರ ನಿಮಗಿದೆ.
ಹ್ಮ್ ಹ್ಮ್ ಹ್ಮ್
ನನಗನ್ಸುತ್ತೆ ಅದು ಇನ್ನೊಂದು ಒಂದು ಇಫೆಕ್ಟಿವ್ ಸ್ಟೆಪ್ ಮುಂದೆ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಕರ್ನಾಟಕಕ್ಕೆ ಜಾಸ್ತಿ ಇದೆ ಅಂತ ಅನ್ಸುತ್ತೆ.
ರೈಟ್.
ಈಗ ಮೇಕೆದಾಟು ಇದೆ ಅಲ್ವಾ? ನೀವು ಜಲಸಂಪನ್ಮೂಲ ಇಲಾಖೆಯನ್ನು ಪ್ರಧಾನಮಂತ್ರಿಗಳನ್ನು ಮೊದಲು ಅವರನ್ನು ಕನ್ವಿನ್ಸ್ ಮಾಡಬೇಕು. ಅನೇಕ ಯೋಜನೆಗಳಿವೆ. Convincing, persuasion and take into confidence, that is very important.
Right.
ಅದಾಗದೆ ಹೋದರೆ ಕನ್ಫ್ರಂಟೇಷನ್ ಓಕೆ. ನೀವು ಮೊದಲು ಕನ್ಫ್ರಂಟೇಷನ್ ಮಾಡಿ ನಾವು ಕನ್ವಿನ್ಸ್ ಮಾಡ್ತೀವಿ ಅಂದರೆ ಆಗಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.